ವಿದ್ಯಾರ್ಥಿಗಳೇ, 8ನೇ ತರಗತಿ ವಿಜ್ಞಾನ, ಅದರಲ್ಲಿ ನಾವಿವತ್ತು ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು ಅನ್ನೋ ಪಾಠದ ಅಭ್ಯಾಸದ ಪ್ರಶ್ನೆ ಉತ್ತರಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇದು, ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂತ. ಅದರಲ್ಲಿ ಒಂದನೇದು, ವಿದ್ಯುತ್ ಪ್ರವಾಹಿಸಲು ಬಿಡುವ ಹೆಚ್ಚಿನವು ಡ್ಯಾಶ್ ದ್ರಾವಣಗಳಾಗಿದ್ದಾವೆ ಅಂತ. ಅವು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳಾಗಿರ್ತವೆ. ಎರಡನೇದು, ದ್ರಾವಣದ ಮೂಲಕ ವಿದ್ಯುತ್ ಪ್ರವಾಹಿಸುವುದರಿಂದ ಡ್ಯಾಶ್ ಪರಿಣಾಮ ಉಂಟಾಗುತ್ತೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ರಾಸಾಯನಿಕ ಪರಿಣಾಮ ಅಂತೇಳಿ, ಅಂದರೆ ಕೆಮಿಕಲ್ ಎಫೆಕ್ಟ್ ಅಂತ. ಇನ್ನು ಮೂರನೇದು, ತಾಮ್ರದ ಸಲ್ಫೇಟ್ ದ್ರಾವಣದ ಮೂಲಕ ವಿದ್ಯುತ್ ಹಾಯಿಸಿದಾಗ ತಾಮ್ರ ಸಂಗ್ರಹಣೆಯಾಗುವ ಪಟ್ಟಿಯನ್ನು ಬ್ಯಾಟರಿಯ ಡ್ಯಾಶ್ ತುದಿಗೆ ಜೋಡಿಸಲಾಗುತ್ತೆ ಅಂತ. ಅದು ಋಣಾತ್ಮಕ ತುದಿಗೆ ಅಂದರೆ ಇದು ಅದು ಕಾಪರ್, ಅದು ಪಾಸಿಟಿವ್, ಅದು ಹಾಗಾಗಿ ಅದನ್ನು ಋಣಾತ್ಮಕ ತುದಿಗೆ ಜೋಡಿಸಲಾಗಿರುತ್ತೆ ಅಂತ. ಇನ್ನು ಒಂದು ಲೋಹದ ಮೇಲೆ ಇನ್ನೊಂದು ಲೋಹದ ತೆಳು ಪದರದ ಲೇಪನವನ್ನು ವಿದ್ಯುತ್ ಹಾಯಿಸುವ ಮೂಲಕ ಮಾಡೋ ಕ್ರಿಯೆಗೆ ಡ್ಯಾಶ್ ಅಂತ ಕರೀತಾರೆ ಅಂತ. ಇದನ್ನು ವಿದ್ಯುತ್ ಲೇಪನ ಅಂತ ಕರೀತಾರೆ, ಇಂಗ್ಲೀಷಲ್ಲಿ ಎಲೆಕ್ಟ್ರೋಪ್ಲೇಟಿಂಗ್ ಅಂತ ಕರೀತಾರೆ. ಇನ್ನು ಎರಡನೇ ಪ್ರಶ್ನೆ, ಪರೀಕ್ಷಕದ ಎರಡು ತುದಿಗಳನ್ನು ದ್ರಾವಣದಲ್ಲಿ ಮುಳುಗಿಸಿದಾಗ ಕಾಂತಸೂಜಿ ವಿಚಲನೆಯನ್ನು ತೋರಿಸುತ್ತದೆ, ಇದಕ್ಕೆ ಕಾರಣ ಕೊಡಬಲ್ಲಿರ ಅಂತ ಕೊಟ್ಟಿದ್ದಾರೆ. ಉತ್ತರ, ಕಾಂತಸೂಜಿಯ ವಿಚಲನವು ತಂತಿಯ ಮೂಲಕ ವಿದ್ಯುತ್ ಪ್ರವಾಹವನ್ನು ಹರಿಯುತ್ತದೆ ಅಂತ ಸೂಚಿಸುತ್ತೆ. ಇದರರ್ಥ ದ್ರವ ಅಥವಾ ದ್ರಾವಣವು ಉತ್ತಮ ವಿದ್ಯುತ್ ವಾಹಕವಾಗಿದೆ ಅಂತ ನಮಗೆ ತೋರಿಸುತ್ತೆ. ಇನ್ನು ಪರೀಕ್ಷಕದ ತುದಿಗಳನ್ನು ದ್ರಾವಣದಲ್ಲಿ ಮುಳುಗಿಸಿದಾಗ ವಿದ್ಯುತ್ ಮಂಡಳ ಪೂರ್ಣಗೊಂಡು, ಅಂದರೆ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಪೂರ್ಣಗೊಳ್ಳುತ್ತೆ, ಆನ್ ಆಗುತ್ತೆ. ಆಗ ವಿದ್ಯುತ್ ಪ್ರವಾಹ ದ್ರಾವಣದ ಮೂಲಕ ಹರಿಯುತ್ತೆ, ಹಾಗಾಗಿ ಕಾಂತಸೂಜಿ ವಿಚಲನೆಯನ್ನು ತೋರಿಸುತ್ತೆ ಅಂತ. ಇನ್ನು ಮೂರನೇ ಪ್ರಶ್ನೆ, ಪರೀಕ್ಷಕದ ಮೂಲಕ ಚಿತ್ರ 11.9ರಲ್ಲಿ ತೋರಿಸಿರುವಂತೆ ಪರೀಕ್ಷೆ ಮಾಡಿದ್ರೆ ಕಾಂತಸೂಜಿ ತನ್ನ ವಿಚಲನೆಯನ್ನು ತೋರಿಸ್ತಕ್ಕಂಥ ಮೂರು ದ್ರಾವಣಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ಈ ದ್ರಾವಣ ಏನಿದೆಯಲ್ಲ ಚಿತ್ರ, ಅದರಲ್ಲಿ ಯಾವ ದ್ರಾವಣ ಹಾಕಿದ್ದಾರೆ ಅಂತ. ಉತ್ತರ, ನಲ್ಲಿ ನೀರು, ವಿನೆಗರ್, ನಿಂಬೆಹಣ್ಣಿನ ರಸ. ಈ ಲವಣಗಳನ್ನು, ಅಂದರೆ ಇವು ಪ್ರತ್ಯಾಮ್ಲ ಆಗಿರ್ಬೋದು ಅಥವಾ ಆಮ್ಲೀಯ ಆಗಿರ್ಬೋದು, ಆಸಿಡ್ ಅಥವಾ ಬೇಸ್ ಆಗಿರ್ಬೋದು, ಹೊಂದಿರತಕ್ಕಂಥ ದ್ರಾವಣಗಳನ್ನು ಅಥವಾ ದ್ರವಗಳನ್ನು ಹಾಕಿದ್ರೆ ಅದು ವಿದ್ಯುತ್ ಶಕ್ತಿಯನ್ನು ತಮ್ಮ ಮೂಲಕ ಹರಿಲಿಕ್ಕೆ ಬಿಡ್ತವೆ ಅಂತ ಇದಕ್ಕೆ ಸರಿ ಉತ್ತರ ಆಗಿದೆ. ಇನ್ನು ನಾಲ್ಕನೇದು, ಚಿತ್ರ 11.10ರಲ್ಲಿ ತೋರಿಸಿರುವ ಹಾಗೆ ರಚಿಸಿದ ವಿದ್ಯುತ್ ಮಂಡಳದಲ್ಲಿ ಬಲ್ಬ್ ಬೆಳಗೋದಿಲ್ಲ, ಇದಕ್ಕೆ ಕಾರಣಗಳನ್ನು ಪಟ್ಟಿ ಮಾಡಿ ನಿಮ್ಮ ಉತ್ತರವನ್ನು ವಿವರಿಸಿ ಅಂತ. ನೋಡಿ, ಇಲ್ಲಿ ಏನು ಡಬ್ಬಿ ಇದೆ, ಅದರಲ್ಲಿ ಬಲ್ಬ್ ಬೆಳಗ್ತಾ ಇಲ್ಲ, ಅದಕ್ಕೆ ಕಾರಣ ಏನು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಬಲ್ಪು ಬೆಳಗ್ತಾ ಇಲ್ಲ, ಅದಕ್ಕೆ ಕಾರಣ ಏನು ಅನ್ನೋದು ನಾವು ನೋಡಬೇಕಾಗತ್ತೆ. ಇಲ್ಲಿ ಈ ಬಲ್ಪು ಬೆಳಗ್ತಾ ಇಲ್ಲ, ಇದರಲ್ಲಿ ಇದಕ್ಕೆ ಕಾರಣ ಏನು ಅನ್ನೋದನ್ನು ನಾವೀಗ ಕಂಡುಹಿಡಿಬೇಕು.
ಉತ್ತರ, ವಿದ್ಯುತ್ ಮಂಡಳದಲ್ಲಿ ಬಲ್ಬು ಬೆಳಗದಿರಲು ಈ ಕೆಳಗಿನ ಸಂಭವನೀಯ ಕಾರಣಗಳನ್ನು ಕೊಡ್ಬೋದು ಅಂತ. ಒಂದನೇದು, ಗಾಜಿನ ಪಾತ್ರೆಯಲ್ಲಿ ಏನಿದೆ ಅದು ದ್ರವ ಅಥವಾ ದ್ರಾವಣ ಬಟ್ಟಿ ಇಳಿಸಿದ ನೀರು ಆಗಿರ್ಬೋದು. ಬಟ್ಟಿ ಇಳಿಸಿದ ನೀರು ಏನಾಗಿರುತ್ತೆ ಅಂದರೆ ಅದರಲ್ಲಿ ಯಾವುದೇ ರೀತಿಯ ಲವಣಗಳು ಇರೋದಿಲ್ಲ, ಹಂಗಾಗಿ ಅದರ ಮೂಲಕ ಕರೆಂಟ್ ಹರಿಯೋದಿಲ್ಲ. ಇನ್ನು ಎರಡನೇದು ಬಲ್ಪ್ ಹಾಳಾಗಿರ್ಬೋದು, ಅಂದರೆ ಬಲ್ಪ್ ಬರ್ನಾಗಿರೋದು ಅಂತ ಕರೀತಾರಲ್ಲ, ಬಲ್ಪ್ ಬರ್ನಾಗಿರ್ಬೋದು. ಇನ್ನು ಬ್ಯಾಟ್ರಿ ಏನಿದೆಯಲ್ಲ ಅದು ಹೋಗಿರ್ಬೋದು, ಖಾಲಿಯಾಗಿರ್ಬೋದು. ಬ್ಯಾಟ್ರಿ ಹೋಗಿದೆ ಅಂತಾರೆ ನೋಡ್ರಿ, ಸೊ ಬ್ಯಾಟ್ರಿ ಖಾಲಿಯಾಗಿರ್ಬೋದು, ಅಂದರೆ ಅದರಲ್ಲಿ ಚಾರ್ಜ್ ಇಲ್ಲದೆ ಇರೋದು ಇರ್ಬೋದು ಅಂತ. ಇನ್ನು ನಾಲ್ಕನೇ ಕಾರಣ, ವಿದ್ಯುತ್ ತಂತಿ ಸಡಿಲವಾಗಿ ಸಂಪರ್ಕ ಹೊಂದಿರ್ಬೋದು ಅಂತ. ಏನು ಕನೆಕ್ಷನ್ ಮಾಡಿದಾರ ಬಲ್ಪಿಗೆ ಯಾವುದು ವೈರು, ಆ ವೈರು ಲೂಸ್ ಕನೆಕ್ಷನ್ ಇರ್ಬೋದು ಅಥವಾ ವೈರು ಹರಿದೋಗಿರ್ಬೋದು ಅನ್ನೋದು ಕಾರಣಗಳನ್ನು ಕೊಡ್ಬೋದಾಗಿದೆ ನಾವು. ಇನ್ನು ಐದನೇ ಪ್ರಶ್ನೆ, ಎ ಮತ್ತು ಬಿ ಎಂದು ಗುರುತಿಸಿರ್ತಕ್ಕಂಥ ಎರಡು ದ್ರಾವಣಗಳ ವಿದ್ಯುತ್ ಪ್ರವಾಹಕತೆಯನ್ನು ಪರೀಕ್ಷಿಸಲಿಕ್ಕೆ ಪರೀಕ್ಷಕವನ್ನು ಉಪಯೋಗಿಸಲಾಗಿದೆ. ಎ ಎಂದು ಗುರುತಿಸಲಾಗಿರ್ತಕ್ಕಂಥ ದ್ರವದಲ್ಲಿ ಬಲ್ಬ್ ಹೆಚ್ಚು ಪ್ರಕಾಶಮಾನವಾಗಿ ಬೆಳಗಿದೆ, ಇನ್ನು ಬಿ ದ್ರವದಲ್ಲಿ ತುಂಬ ಮಬ್ಬಾಗಿ ಬೆಳಗಿರುವುದು ಕಂಡುಬರುತ್ತೆ. ಇದರಿಂದ ನೀವು ಈ ಕೆಳಗಿನವುಗಳಲ್ಲಿ ಯಾವ ತೀರ್ಮಾನಕ್ಕೆ ಬರುವಿರಿ ಅಂತ ಕೊಟ್ಟಿದ್ದಾರೆ. ಯಾವುದೇ ಆಪ್ಷನ್ ಕೊಟ್ಟಿದ್ದಾರೆ ಅಂದರೆ ದ್ರವ ಎ ದ್ರವ ಬಿಗಿಂತ ಉತ್ತಮ ವಾಹಕ ಅಂತ, ಇನ್ನು ದ್ರವ ಬಿ ದ್ರವ ಎಗಿಂತ ಉತ್ತಮ ವಾಹಕ, ಎರಡೂ ದ್ರವಗಳು ಸಮ ಪ್ರಮಾಣದ ವಿದ್ಯುತ್ ಪ್ರವಾಹಗಳು. ಇನ್ನು ದ್ರವಗಳ ವಿದ್ಯುತ್ ವಾಹಕತೆಯನ್ನು ಈ ರೀತಿ ಹೋಲಿಸೋದು ಸೂಕ್ತ ಅಲ್ಲ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಯಾವುದು ಅಂತಂದರೆ ನೋಡಿರಿ, ಯಾವ್ದ್ರಲ್ಲಿ ತುಂಬ ಚೆನ್ನಾಗಿ ಬಲ್ಬ್ ಬೆಳಗ್ತು, ಏನಲ್ಲಿ ಬೆಳಗ್ತು ಅಂದರೆ ಇದರ ಅರ್ಥ ಏನು ಅಂತಂದರೆ ಎ ತುಂಬ ಉತ್ತಮವಾದಂಥ ವಾಹಕ ಅಂತ. ಹಂಗಾಗಿ ಆಪ್ಷನ್ ಎ ಸರಿ. ಇಲ್ಲಿ ದ್ರವ ಎ ಏನಿದೆ ಅದು ದ್ರವ ಬಿಗಿಂತ ಉತ್ತಮವಾದಂಥ ವಾಹಕ ಆಗಿದೆ ಅಂತ ನಾವು ಹೇಳ್ಬೋದು. ಇನ್ನು ಆರನೇ ಪ್ರಶ್ನೆ, ಶುದ್ಧ ನೀರಿನ ಮೂಲಕ ವಿದ್ಯುತ್ ಪ್ರವಾಹಿಸುತ್ತದೆಯೇ, ಇಲ್ಲದಿದ್ದಲ್ಲಿ ಅದು ವಿದ್ಯುತ್ ವಾಹಕ ಆಗಲು ಏನು ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಉತ್ತರ, ಶುದ್ಧ ಅಥವಾ ಬಟ್ಟಿ ಇಳಿಸಿದ ನೀರಿನಲ್ಲಿ ಲವಣಗಳು ಇರೋದಿಲ್ಲ, ಕಾರಣ ಅದರಲ್ಲಿ ಎಲ್ಲ ಕಂಪ್ಲೀಟ್ ಹೋಗಿರ್ತವೆ, ಆದ್ದರಿಂದ ಇದು ವಿದ್ಯುತ್ ಪ್ರವಾಹ ಮಾಡೋದಿಲ್ಲ. ಇದನ್ನು ವಿದ್ಯುತ್ ಪ್ರವಾಹಕವಾಗುವಂತೆ ಮಾಡಲು ನಾವು ಉಪ್ಪು, ನಿಂಬೆ ರಸ, ವಿನೆಗರ್ ಮುಂತಾದ ಕಲ್ಮಶಗಳನ್ನು ನಾವು ಇಂಪ್ಯೂರಿಟೀಸ್ ಅಂತ ಕರೀತಾರೆ, ಇದನ್ನು ಹಾಕಿದ್ರೆ ಅದೇನಾಗುತ್ತೆ, ವಿದ್ಯುತ್ ಪ್ರವಾಹ ಮಾಡುತ್ತೆ ಅಂತ. ಏಳನೇ ಪ್ರಶ್ನೆ, ಬೆಂಕಿ ಹೊತ್ತಿಕೊಂಡಾಗ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿಯನ್ನು ನಂದಿಸಲು ನೀರನ್ನು ಉಪಯೋಗಿಸುವ ಮೊದಲು ವಿದ್ಯುತ್ ಶಕ್ತಿಯ ಮುಖ್ಯ ಸರಬರಾಜನ್ನು ನಿಲ್ಲಿಸುತ್ತಾರೆ, ಇದಕ್ಕೆ ಕಾರಣವನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಉತ್ತರ, ನೀರು ಸಾಮಾನ್ಯವಾಗಿ ಲವಣಗಳನ್ನು ಹೊಂದಿರುತ್ತದೆ ಮತ್ತು ಉತ್ತಮ ವಿದ್ಯುತ್ ವಾಹಕ ಆಗಿರುತ್ತೆ. ತಮ್ಮನ್ನು ಮತ್ತು ಇತರರನ್ನು ವಿದ್ಯುತ್ ಆಘಾತದಿಂದ ರಕ್ಷಿಸಲಿಕ್ಕೆ ಮತ್ತು ಯಾವುದೇ ರೀತಿ ಶಾರ್ಟ್ ಸರ್ಕ್ಯೂಟನ್ನು ತಪ್ಪಿಸಲು ಮತ್ತು ಬೆಂಕಿಯನ್ನು ನಂದಿಸಲು ನೀರನ್ನು ಉಪಯೋಗಿಸುವ ಮೊದಲು ವಿದ್ಯುತ್ ಶಕ್ತಿಯ ಮುಖ್ಯ ಸರಬರಾಜನ್ನು ನಿಲ್ಲಿಸುತ್ತಾರೆ ಅಂತ.
ಐದನೇ ಪ್ರಶ್ನೆ, ಕರಾವಳಿ ತೀರ ಪ್ರದೇಶದಲ್ಲಿರುವ ಮಗು ಕುಡಿಯುವ ನೀರನ್ನು ಮತ್ತು ಸಮುದ್ರದ ನೀರನ್ನು ಪರೀಕ್ಷಕದ ಮೂಲಕ ಪರೀಕ್ಷಿಸುತ್ತಾನೆ. ಕಾಂತಸೂಜಿಯ ಬಾಗುವಿಕೆಯ ಪ್ರಮಾಣ ಸಮುದ್ರದ ನೀರಿನಲ್ಲಿ ಹೆಚ್ಚಿರುವುದನ್ನು ಕಂಡುಕೊಳ್ಳುತ್ತಾನೆ. ಇದಕ್ಕೆ ಕಾರಣವನ್ನು ವಿವರಿಸುವಿರಾ ಅಂತ ಕೊಟ್ಟಿದ್ದಾರೆ. ಉತ್ತರ, ಕುಡಿಯುವ ನೀರನ್ನು ರಾಸಾಯನಿಕವಾಗಿ ಸಂಸ್ಕರಣ ಮಾಡಲಾಗುತ್ತೆ. ಈಗೇನು ನಾವು ನೀರು ಕುಡಿತೀವಲ್ಲ ಅದನ್ನು ಸಂಸ್ಕರಣೆ ಮಾಡಿರ್ತಾರೆ ಮತ್ತು ಇದರಿಂದ ವಿವಿಧ ಕಲ್ಮಶಗಳು ಮತ್ತು ಲವಣಗಳನ್ನು ತೆಗೆದುಹಾಕುವ ಮೂಲಕ ಶುದ್ಧೀಕರಣ ಮಾಡಲಾಗಿರುತ್ತೆ. ಆದರೆ ಸಮುದ್ರದ ನೀರು ಬಹಳಷ್ಟು ಖನಿಜಗಳನ್ನು, ಲವಣಗಳನ್ನು ಹೊಂದಿರುತ್ತೆ. ಆದ್ದರಿಂದ ಕುಡಿಯುವ ನೀರಿಗೆ ಹೋಲಿಸಿದ್ರೆ ಸಮುದ್ರದ ನೀರು ಹೆಚ್ಚು ಅಯಾನುಗಳನ್ನು ಅಂದರೆ ವಿದ್ಯುತ್ ಆವೇಶಗಳನ್ನು ಉತ್ಪಾದಿಸುತ್ತದೆ ಮತ್ತು ಸಮುದ್ರದ ನೀರಿನ ಸಂದರ್ಭದಲ್ಲಿ ಮಗು ಕಾಂತಸೂಜಿಯಲ್ಲಿ ಹೆಚ್ಚು ವಿಚಲನೆಯನ್ನು ಕಂಡುಕೊಳ್ತಾನೆ ಅಂತಂದರೆ ಕಾಂತಸೂಜಿ ಡಿಫ್ಲೆಕ್ಷನ್ ಆಗುತ್ತೆ ಅಂತ ಸಮುದ್ರದ ನೀರಿನಲ್ಲಿ. ಒಂಬತ್ತನೇ ಪ್ರಶ್ನೆ, ಜೋರಾಗಿ ಮಳೆ ಬರುತ್ತಾ ಇರುವಾಗ ಎಲೆಕ್ಟ್ರಿಷಿಯನ್ ಹೊರಭಾಗದಲ್ಲಿ ವಿದ್ಯುತ್ ರಿಪೇರಿ ಮಾಡುವುದು ಸೂಕ್ತವೇ, ವಿವರಿಸಿ ಅಂತ ಕೊಟ್ಟಿದ್ದಾರೆ. ಇದು ಸೂಕ್ತ ಅಲ್ಲ ಅಂತ ಹೇಳ್ತಾರೆ. ಇಲ್ಲ, ಜೋರಾಗಿ ಮಳೆ ಬರ್ತಾ ಇರುವಾಗ ಹೊರಾಂಗಣದಲ್ಲಿ ವಿದ್ಯುತ್ ರಿಪೇರಿಗಳನ್ನು ಕೈಗೊಳ್ಳೋದು ತುಂಬ ಅಪಾಯಕಾರಿ ಮತ್ತು ಅಸುರಕ್ಷಿತವಾಗಿದೆ. ಯಾಕೆ ಅಂತಂದರೆ ಮಳೆ ನೀರು ಶುದ್ಧನೇ, ಆದರೆ ಅದು ಅಶುದ್ಧವಾಗಿರುತ್ತೆ. ಯಾವಾಗ ಮಳೆ ನೀರು ಬರ್ತಾ ಇದ್ದಾಗ ಅದರಲ್ಲಿ ಏನು ಇಂಗಾಲದ ಡೈಆಕ್ಸೈಡು ಮತ್ತು ನೈಟ್ರೋಜನ್ ಆಕ್ಸೈಡು ಈ ರೀತಿ ಎಲ್ಲ ಇರ್ತವೆ. ಅದ್ರ ಜೊತೆಗೆ ಸೇರಿಕೊಂಡು ಅದೇನಾಗ್ಬಿಡುತ್ತೆ, ಅದು ಕರೆಂಟನ್ನು ಕಂಡಕ್ಟು ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀರು ಅಶುದ್ಧವಾಗಿದ್ದಾಗ ಉತ್ತಮ ವಿದ್ಯುತ್ ವಾಹಕವಾಗಿರುತ್ತೆ ಮತ್ತು ವಿದ್ಯುತ್ ಆಘಾತವನ್ನು ಪಡೆಯೋ ಸಾಧ್ಯತೆ, ಅಂದರೆ ಶಾಕು, ವಿದ್ಯುತ್ ಆಘಾತವನ್ನು ಉಂಟು ಮಾಡೋ ಸಾಧ್ಯತೆ ಇರುತ್ತೆ ಅಂತ. ಇನ್ನು 10ನೇ ಪ್ರಶ್ನೆ, ಮಳೆಯ ನೀರು ಅಸವಿತ ನೀರಿನಷ್ಟೇ ಶುದ್ಧವಾಗಿರುತ್ತದೆ ಎಂದು ಪಹೇಲಿ ಕೇಳಿರುತ್ತಾಳೆ. ಆದ್ದರಿಂದ ಅವಳು ಮಳೆಯ ನೀರನ್ನು ಗಾಜಿನ ಲೋಟದಲ್ಲಿ ಸಂಗ್ರಹಿಸಿ ಅದನ್ನು ಪರೀಕ್ಷಕದ ಮೂಲಕ ಪರೀಕ್ಷಿಸುತ್ತಾಳೆ. ಅವಳಿಗೆ ಆಶ್ಚರ್ಯ ಕಾದಿರುತ್ತದೆ. ಅವಳಿಗೆ ಕಾಂತಸೂಜಿಯ ವಿಚಲನೆ ಕಂಡುಬಂತು. ಹೀಗಾಗಲು ಕಾರಣ ಏನು ಅಂತ ನೋಡಿ ಮಕ್ಕಳೇ, ನಾವು ಏನು ಹೇಳಿದ್ವಿ, ಮಳೆ ನೀರು ಶುದ್ಧವಾದ ನೀರು ಅಂತ. ಆದರೆ ಅಲ್ಲೂ ಸಹ ಅದು ವಿದ್ಯುತ್ತನ್ನು ಪ್ರವಾಹ ಮಾಡುತ್ತೆ, ಯಾಕೆ ಅಂತ ಕೇಳಿದ್ದಾರೆ. ಉತ್ತರ ನೋಡಿ, ನಮ್ಮ ಸುತ್ತಮುತ್ತಲಿನ ಗಾಳಿಯು ಅನಿಲಗಳು, ಗಾಳಿಯಲ್ಲಿ ತೇಲ್ತಾ ಇರತಕ್ಕಂಥ ಧೂಳಿನ ಕಣಗಳು ಮತ್ತು ಮಾಲಿನ್ಯಕಾರಕಗಳನ್ನು ಹೊಂದಿರುತ್ತೆ. ಯಾವುದು? ಗಾಳಿ. ಈ ಕಣಗಳು ಮಳೆ ಬರುವಾಗ ಮಳೆ ನೀರಿನ ಜೊತೆಗೆ ಮಿಕ್ಸ್ ಆಗಿ ಅದರಲ್ಲಿ ಕರಗ್ತವೆ. ಹಾಗಾಗಿ ಮಳೆ ನೀರು ಉತ್ತಮ ವಿದ್ಯುತ್ ವಾಹಕ ಆಗಿರುತ್ತೆ. ಇಂತಹ ನೀರನ್ನು ಪರೀಕ್ಷಕದ ಮೂಲಕ ಪರೀಕ್ಷಿಸಿದಾಗ ಕಾಂತಸೂಜಿಯಲ್ಲಿ ವಿಚಲನೆ ಕಂಡುಬರುತ್ತೆ. ಹಂಗಾಗಿ ಇಲ್ಲಿ ಪಹೇಲಿಗೆ ಆಶ್ಚರ್ಯ ಆಗತ್ತೆ ಅಂತ. ಇನ್ನು 11ನೇ ಪ್ರಶ್ನೆ, ನಿಮ್ಮ ಸುತ್ತಲೂ ಕಂಡುಬರುವ ವಿದ್ಯುತ್ ಲೇಪಿತ ವಸ್ತುಗಳನ್ನು ಪಟ್ಟಿ ಮಾಡಿ ಅಂತ. ಉತ್ತರ, ತಂಪು ಪಾನೀಯ ಡಬ್ಬಗಳಿಗೆ ತವರವನ್ನು ಲೇಪನ ಮಾಡಿರ್ತಾರೆ. ಒಂಥರ ಸ್ಟೀಲ್ ಕಂಡಂಗೆ ಕಾಣ್ತಾ ಇರ್ತದೆ ನೋಡ್ರಿ, ಅದು ತಾಮ್ರ ಕಂಡಂಗೆ ಕಾಣ್ತಾ ಇರ್ತದೆ. ಇನ್ನು ಕೃತಕ ಆಭರಣಗಳು ಮತ್ತು ಚಿನ್ನ ಅಥವಾ ಚಿನ್ನದ ಬೆಳ್ಳಿ ಅಥವಾ ಚಿನ್ನದ ಲೇಪಿತವಾಗಿರ್ತವೆ. ಈ ಡೂಪ್ಲಿಕೇಟ್ ಬಂಗಾರ ಇದ್ದಂಗೆ ಇರ್ತವೆ ನೋಡಿ, ಅಥವಾ ಬೆಳ್ಳಿ ಇದ್ದಂಗೆ ಇರ್ತವೆ, ಆದರೆ ಬೆಳ್ಳಿ ಅಲ್ಲ ಬಂಗಾರನೂ ಅಲ್ಲ. ಇನ್ನು ಕಾರ್ ಬಂಪರ್ಗಳು ಮತ್ತು ಸೈಕಲ್ ಹ್ಯಾಂಡಲ್ಗಳು ಅವು ಬೆಳ್ಳಿ ಹೊಳಿತಾ ಇರ್ತವೆ, ಅವು ಕ್ರೋಮಿಯಂ ಲೇಪಿತಗಳು. ಇನ್ನು ಲೋಹದ ಬಾಗಿಲು, ನಾವೇನು ಬಾಗಿಲು ಹ್ಯಾಂಡಲ್ಗಳು ಇರ್ತೀವಲ್ಲ, ಹ್ಯಾಂಡಲ್ಗಳು ಅವೆಲ್ಲ ಸತುಲೇಪಿತವಾಗಿರ್ತವೆ. ಬಾಗಿಲು, ಹಿಡಿಕೆ ಇವೆಲ್ಲ ಸತುಲೇಪಿತವಾಗಿರ್ತವೆ ಅಂತ. ಇನ್ನು 12ನೇ ಪ್ರಶ್ನೆ, ನೀವು ನೋಡಿರುವಂತೆ 11.7ನೇ ಚಟುವಟಿಕೆಯನ್ನು ತಾಮ್ರದ ಶುದ್ಧೀಕರಣ ಪ್ರಕ್ರಿಯೆಯಲ್ಲಿ ಉಪಯೋಗಿಸ್ತಾರೆ. ತೆಳುವಾದ ಶುದ್ಧವಾದ ತಾಮ್ರದ ಪಟ್ಟಿ ಮತ್ತು ದಪ್ಪವಾಗಿರುವ ಅಶುದ್ಧ ತಾಮ್ರದ ದಂಡವನ್ನು ವಿದ್ಯುತ್ ಧ್ರುವಗಳಾಗಿ ಉಪಯೋಗಿಸಲಾಗಿದೆ. ಅಶುದ್ಧ ತಾಮ್ರದ ದಂಡದಿಂದ ತಾಮ್ರವು ತೆಳುವಾದ ತಾಮ್ರದ ಪಟ್ಟಿಗೆ ವರ್ಗಾವಣೆಯಾಗಬೇಕಾಗಿದೆ. ಈ ಸಂದರ್ಭದಲ್ಲಿ ಯಾವ ವಿದ್ಯುತ್ ಧ್ರುವವನ್ನು ಬ್ಯಾಟರಿಯ ಧನಾಗ್ರಕ್ಕೆ ಅಂದರೆ ಪಾಸಿಟಿವ್ಗೆ ಜೋಡಿಸಲಾಗಿದೆ, ಜೋಡಿಸಬೇಕು, ಕಾರಣ ಏನು ಅಂತ. ಉತ್ತರ, ಅಶುದ್ಧ ತಾಮ್ರದ ದಂಡವನ್ನು ಧನಾಗ್ರಕ್ಕೆ ಸಂಪರ್ಕ ಮಾಡಬೇಕು. ತಾಮ್ರದ ಅಯಾನುಗಳು ಧನಾತ್ಮಕ ಆವೇಶವನ್ನು ಹೊಂದಿರೋದ್ರಿಂದ ಮತ್ತು ಋಣಾಗ್ರಕ್ಕೆ ಆಕರ್ಷಣೆ ಆಗೋದ್ರಿಂದ ಶುದ್ಧ ತಾಮ್ರದ ಫಲಕವನ್ನು ಬ್ಯಾಟರಿಯ ಋಣಾಗ್ರಕ್ಕೆ ಸಂಪರ್ಕ ಮಾಡಬೇಕು ಅಂತ.